ನಮ್ಮ ನಿನ್ನೆ ಮಳೆ ಗಾಳಿಗೆ ಸಾಕಷ್ಟು ಅವಾಂತರಗಳಾಗಿತ್ತು.
ಹೇಳಿ ಸರ್. ಹೌದು ಸರ್.
ಏನೆಲ್ಲ ಲಾಸ್ ಆಗಿದೆ? ಅದು ಯಾರೆಲ್ಲ ಬಂದಿದ್ದರು? ಸಂಜೆ ಜಿಲ್ಲಾಧಿಕಾರಿ ಬಂದಿದ್ದರು, ಯಾರ್ಯಾರೆಲ್ಲ ಬಂದಿದ್ದರು?
ಲಾಸ್ ಏನಾಗಿಲ್ಲ ಸರ್, ಒಂದು 2-3 ಬೈಕ್ ಅಷ್ಟೇ ಅದರ ಲೈಟಿಂಗ್ ಕಂಬ ಅದ್ರ ಮೇಲೆ ಬಿದ್ದು ಪ್ರಾಬ್ಲಮ್ ಆಗಿದೆ. ನಿನ್ನೆ DC ಅವ್ರು ಬಂದಿದ್ದರು, AC sir ಬಂದಿದ್ದರು, ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರು ಬಂದಿದ್ದರು. ಬಂದೆಲ್ಲ ನೋಡಿ ಎಲ್ಲ ಪರಿಶೀಲನೆ ಮಾಡಿ ಬೆಳಗ್ಗೆ 9 ಗಂಟೆಯಿಂದ ಇದು ಎಲ್ಲ ಕೆಲಸ ಸ್ಟಾರ್ಟ್ ಆಗಿದೆ ಸರ್.
ಎಷ್ಟು ಕಡೆ ಬಂದಿದ್ರು ಜಿಲ್ಲಾಧಿಕಾರಿ ಆಗಲಿ
ಅವ್ರು ನಿನ್ನೆ 9 ಗಂಟೆ ಆಗಿದೆ ಸರ್ ಬಂದಾಗ, ಬಂದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ ಸರ್.
ಏನು ಸೂಚನೆ ಕೊಟ್ಟಿದ್ದಾರೆ ತಮಗೆ?
ಸೂಚನೆ ಅಂದ್ ಸರ್, ಇದು ವರ್ಕೆಲ್ಲ ನೀವು ಸ್ವಲ್ಪ ನಿಂತ್ಕೊಂಡು ಎಲ್ಲ ಮಾಡಿಸ್ರಮ್ಮ, ಅಕಸ್ಮಾತ್ ಏನಾದರೂ ಮತ್ತು ಲೈನ್ ಗೀನ್ ಹಾಕಿದ್ರೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು, ಅದೇನೈತಲ್ಲ ನಿಂತ್ಕೊಂಡು ಕ್ಲಿಯರ್ ಮಾಡಿಸ್ಕೊಂಡು ಬೆಳಗ್ಗೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ, ನೀವು ಸ್ವಲ್ಪ ಬರ್ರಿ ಅಂತ ಹೇಳಿದ್ರು ಸರ್. ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗಿದೆ.
ಇವಾಗ ಇವು ಲೈಟಿನ ಕಂಬ ಎಲ್ಲ ಹೊಸ ಲೈಟಿನ
ಹಾಂ, ಹೊಸವೇ ಸರ್, ಹೊಸವು. ಸರ್ವಿಸ್ ವೈರೆಲ್ಲ ಮುಂಚಿನ ಅವೆಲ್ಲ ಸರಿ ಇದಾವೆ ಸರ್, ಅವನ್ನೆಲ್ಲ ಕ್ಲಿಯರ್ ಮಾಡ್ತಿದ್ದಾರೆ.
ಈಗ ಬೈಕ್ ಯಾರು ಇದಾಗಿದೆ ಅವರಿಗೆಲ್ಲ?
ಅವ್ರಿಗೆ ಸರ ಬೈಕ್ ಅಂದ್ರೆ ಅವ್ರಿಗೆ ಏನಾದರೂ ಕ್ಲೈಮ್ ಆಗಕ್ಕೆ FIR ಮಾಡಕ್ಕೆ ಹೇಳಿದಾರೆ ಸರ್. ಅವ್ರು ನೀವು ಕಂಪ್ಲೇಂಟ್ ಕೊಡಿರಿ, FIR ಮಾಡಿರಿ, ಅದೇನಾದರೂ ಕ್ಲೈಮ್ ಆಗೋದಿದ್ರೆ ಕ್ಲೈಮ್ ಆಗುತ್ತೆ ಅಂತ DC sir ನಿನ್ನೆ ಹೇಳೋಗಿದ್ದಾರೆ ಸರ್.
ಈಗ ಮಳೆಗಾಲ ಶುರು ಆಗ್ತಾ ಇದೆ. ಈ ರೀತಿ ಮುಂದೆನೂ ಮಳೆಗಾಳಿಗೆ ಅಥವಾ ಸಾಕಷ್ಟು ಅವಾಂತರಗಳಾಗುತ್ತೆ. ಮುನ್ನೆಚ್ಚರಿಕೆಯಾಗಿ ನೀವು ಏನೆಲ್ಲ ನಿಮ್ಮ ನಗರ, ನಿಮ್ಮ ಇದರೊಳಗೆ, ನಿಮ್ಮ ಅಂಡರಲ್ಲಿ ಏನು ಮಾಡಿ?
ಮುನ್ನೆಚ್ಚರಿಕೆ ಅಂದ್ರೆ ಸರ, ಮಳೆ ಗಾಳಿ ಯಾರ ಕಡೆಯಿಂದ ನೀವು ತಪ್ಸೋಕೆ ಆಗೋದಿಲ್ಲ ರೀ. ಬಟ್ ನಮ್ಮದು ವರ್ಕ್ ಅಂತೂ ಈಗ ಚರಂಡಿದು ವರ್ಕ್ ಸ್ಟಾರ್ಟ್ ಆಗೈತೆ ಸರ್. ನಿನ್ನೆ ಪಾಪ ಬೆಡ್ ಹಾಕಿದ್ರು ಅವರು, ಅದೆಲ್ಲ ಕಿತ್ಕೊಂಡು ಹೋಗ್ಯದ ಸರ್. ಈಗ ಚರಂಡಿ ಆದ್ರೆ ಮತ್ತೆ ಸ್ವಲ್ಪ ನಮ್ಗೆ ಅನುಕೂಲ ಆಗುತ್ತೆ. ಇದು ಮತ್ತು ಕಂಬ ಅಂತೂ ಮಾಡಾಕತ್ತಾರೆ ಸರ್. ಗಿಡ ಪಡ ನಾವು ಫಾರೆಸ್ಟ್ ಆಫೀಸರ್ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಎಕ್ಸ್ಟ್ರಾ ಇದ್ದಿದ್ದು ಗಿಡ ಎಲ್ಲ ತೆಗೆದ್ಬಿಟ್ರಿ ಸರ್ ಅಂತೇಳಿ ಅವ್ರು ಒಂದು ಲೆಟ್ರ್ ಕೊಡಿರಿ ಅಂತೇಳಿ ಅಂದಾರ. ಅದು ಒಂದು ಲೆಟ್ರ್ ಕೊಟ್ಟು ನಾನು ಒಂದಿಷ್ಟು ತೆರವು ಮಾಡಕ್ಕೆ ಮಾಡ್ಕೊಡ್ತೇನೆ ಸರ್.
ಯಾಕಂದರೆ ಕಳೆದ ವರ್ಷ ಮಳೆಗೆ ಇದೇ ಸಂದರ್ಭದಲ್ಲಿ ಒಂದು ಮಗು ಇದಾಗಿತ್ತು.
ಹೌದು ಸರ್,
ಆ ರೀತಿ ಘಟನೆಗಳು ಮರುಕಳಿಸ್ಬಾರ್ದು. ಈಗ ಮತ್ತೆ ಇದೇ ವಾರ್ಡ್ನಲ್ಲಿ ಇದಾಗಿರ್ತಕ್ಕಂಥದ್ದು.
ಹೌದು ಹೌದು ಸರ್.
ಹೀಗಾಗಿ ಏನೆಲ್ಲ ನೀವು ಕ್ರಮ ತಗೋತಾ ಇದ್ದೀರಿ ಅಂದರೆ ಮುನ್ನೆಚ್ಚರಿಕೆಯಾಗಿ?
ಕ್ರಮ ಸರ, DC ಅವ್ರಿಗೆ ನಾನು ಮೊನ್ನೆ ನಗರೋತ್ಥಾನದ ವರ್ಕ್ ಸಂಬಂಧ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ ಸರ್. ಅವ್ರಿಗೆ ವರ್ಕ್ ಸ್ಟಾರ್ಟ್ ಮಾಡ್ಸಕ್ಕೆ ನಮಗೆ ಹೇಳಿದಾರೆ ಸರ್, ವರ್ಕ್ ಸ್ಟಾರ್ಟ್ ಮಾಡ್ಯಾರ. ಈಗ ಅದೇ ಕಂಬಗಳಂತೂ ಈ ಹೊಸ ಕಂಬ ಇವು ಆದ್ರು ಸರ್. ಮುಂದ್ಗಡೆ ಒಂದು ಎಕ್ಸ್ಟ್ರಾ ಕಂಬ ಅವು ಎಲ್ಲ ಸ್ವಲ್ಪ ಇದಾಗಿ ಅವನು ಸ್ವಲ್ಪ ಹೊಸ ಕಂಬ ಹಾಕಕ್ಕೆ ಹೇಳೇನಿ ಸರ್. ಇದು ಚರಂಡಿ ಆದ್ರೆ ಮತ್ತೆ ನಮಗೇನು ಪ್ರಾಬ್ಲಮ್ ಆಗಲ್ಲ ಸರ್ ಇಲ್ಲಿ.
ಈ ಮಳೆಗೆ ಈ ರೀತಿ ಸಮಸ್ಯೆ ಆಗ್ಬೋದು ಅನ್ನೋ ಥರದ್ದು ನಿಮ್ಮ ವಾರ್ಡ್ನಲ್ಲಿ ಏನಾದ್ರು ಇದು ಉಳ್ಕೊಂಡಿದೆಯಾ ಕೆಲಸಗಳು? ಇದು ಬೇಗ ಆದರೆ ನಮಗೆ ಜನರ ಸಮಸ್ಯೆ ಆಗೋ ತಪ್ಪುತ್ತೆ ಅನ್ನೋ ಥರ
ನಮಗೆ ಅದ ಸರ್, ಚರಂಡಿ ಆದ್ರೆ ನಮ್ಗೆ ಸಮಸ್ಯೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಸರ್ ಅದು.
ಇವಾಗ ಶುರು ಮಾಡಿದಾರಲ್ಲ ನಗರೋತ್ಥಾನ, ನಗರೋತ್ಥಾನ ಅದೊಂದು ಸರಿ ಆದರೆ ಎಲ್ಲ ಸರಿ ಆಗುತ್ತೆ.
ಹಾಂ, ಮಾಡಿದ್ದೆ ಸರ್, ನಗರೋತ್ಥಾನದ ಸರ್ ಅದು. ಹಾಂ, ಸ್ಟಾರ್ಟ್ ಮಾಡಿ ಸರ್, ಎಲ್ಲ ಸರಿ ಆಗುತ್ತೆ ಸರ್, ಮತ್ತೇನು ಪ್ರಾಬ್ಲಮ್ ಇಲ್ಲ ಸರ್ ನಮ್ಮಲ್ಲಿ.
ಓಕೆ.
ಓಕೆ.